ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀಮಣಿ ಪ್ರ the Mallikarjuna ಸ್ವಾಮಿಯವರ 40ನೆಯ ಜನ್ಮದಿನ ಪ್ರಯುಕ್ತ ಶ್ರೀಮಠದ ಭಕ್ತಾದಿಗಳು ಹಮ್ಮಿಕೊಂಡಿರುವ ಉಚಿತ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ದಿನಾಂಕ 5/8/2024ರಂದು ನಡೆಯಲಿದ್ದು, ಕರ್ನಾಟಕದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾದ KLE ಸಂಸ್ಥೆ 50ಕ್ಕೂ ಹೆಚ್ಚು ವೈದ್ಯರು ಭಾಗವಹಿಸುತ್ತಿದ್ದು, ಈ ಶಿಬಿರದ ಸದುಪಯೋಗವನ್ನು ಎಲ್ಲ ಭಕ್ತಾದಿಗಳು ಪಡೆದುಕೊಳ್ಳಬೇಕಂತೇಳಿ ಎಲ್ಲ ಭಕ್ತಾದಿಗಳ ವತಿಯಿಂದ ಇದನ್ನು ವಿನಂತಿಸುತ್ತಾ, ಮತ್ತು ಈ ಪ್ರತಿಷ್ಠಿತ ಸಂಸ್ಥೆಗಳು JG hospital, KHI hospital ಇವು ಸಹಿತ ಭಾಗ ವಹಿಸುತ್ತಿದ್ದು, ಇದ್ರ ಸದುಪಯೋಗ ಎಲ್ಲ ಭಕ್ತಾದಿಗಳು ಪಡೆದುಕೊಂಡ್ರೆ ಎಲ್ಲರಿಗೂ ಚಲೋ ಆಗ್ತೈತಿ. ಒಂದು ಮಲ್ಲಿಕಾರ್ಜುನ ಅಪ್ಪಾಜಿಯವರ ಹೆಸರು ಮಾತ್ರ, ಆದ್ರೆ ಉಪಯೋಗ ಆಗೋದೆಲ್ಲ ನಮ್ಮ ಭಕ್ತಾದಿಗಳಿಗೆ ಮಾತ್ರ. ಆ ಕಾರಣಕ್ಕೆ ರಕ್ತದಾನವನ್ನು ಎಲ್ಲ ದಾನದೊಳಗೆ ರಕ್ತದಾನ ಭಾಳ ಶ್ರೇಷ್ಠ. ಅಂಥ ದಾನ ಇವತ್ತು ಪೂಜ್ಯರ ಒಂದು ಹೆಸರು ಮ್ಯಾಗ ಲಕ್ಷಾಂತರ ಜನ ಬದುಕುತ್ತದ. ಆ ಕಾರಣಕ್ಕೆ ಎಲ್ಲರೂ ರಕ್ತ ಕೊಡೋಣ, ಜೀವವನ್ನು ಉಳಿಸುವಂಥ ಪ್ರಯತ್ನ ನಾವು ನೀವು ಮಾಡೋಣ ಅಂತ ಹೇಳ್ತೇನೆ.